ಒಂದು ಹೆಣ್ಣು ಗರ್ಭಿಣಿ ಆದಾಗ ಆ ಮಗುವಿನ ಬೆಳವಣಿಗೆ, ಆರೈಕೆ, ಲಾಲನೆ ಪಾಲನೆ ಪ್ರೆಗ್ನೆಂಟ್ ಲೇಡೀಸ್ಗೆ ಮಾತ್ರ ಇರುತ್ತಾ ಅಥವಾ ತಂದೆ ಅಂತಂದರೆ ಅವಳ ಗಂಡನಿಗೂ ಸಹ ಈ ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕಾ ಒಂದು ಪ್ರಶ್ನೆ ಆಗತ್ತೆ. ಖಂಡಿತವಾಗ್ಲೂ ಒಂದು ಹೆಣ್ಣು ಪ್ರೆಗ್ನೆಂಟ್ ಆಗಿದ ತಕ್ಷಣವೇ ರೆಸ್ಪಾನ್ಸಿಬಿಲಿಟಿ ಅನ್ನೋದು ತನ್ನ ಗಂಡನಿಗೂ ಸಹ ಇರುತ್ತೆ. ಅಂತಂದರೆ ಯಾವ ರೀತಿ ರೆಸ್ಪಾನ್ಸಿಬಿಲಿಟಿ? ಆ್ಯಸ್ ಅ ಹಸ್ಬೆಂಡ್ ಆಗಿ, ಆ್ಯಸ್ ಅ ತಂದೆಯಾಗಿ, ಮಗು ಹುಟ್ಟಿದ ಮೇಲೆ ಅವರು ತಂದೆ ಆಗೋದಿಲ್ಲ, ಮಗು ಗರ್ಭದಲ್ಲಿದ್ದಾಗಲೇ ಅವರು ತಂದೆ ಅನ್ನುವಂತಹ ಸ್ಥಾನನ ಪಡ್ಕೊಳ್ತಾರೆ. ಆ್ಯಸ್ ಅ ತಂದೆಯಾಗಿ ಆ ಒಂದು ಗರ್ಭಿಣಿ ಹೆಣ್ಣನ್ನು ಯಾವ ರೀತಿ ನೋಡಿಕೊಂಡ್ರೆ ಮತ್ತು ಯಾವ ರೀತಿ ಅವ್ರ ಜೊತೆ ಇರೋದ್ರಿಂದ ಹೊಟ್ಟೆ ಒಳಗಡೆ ಇರುವಂತಹ ಮಗುಗೆ ಬಾಂಡಿಂಗಿಂದ ಹಿಡಿದು ಮತ್ತು ಮಗುವಿನ ಒಂದು ಆರೈಕೆಯಲ್ಲಿ, ಮಗುವಿನ ಜೀವನ ಶೈಲಿಯಲ್ಲಿ ಆ್ಯಂಡ್ ಸಾಕಷ್ಟು ಪಾಸಿಟಿವ್ ಚೇಂಜಸ್ ಸಹ ಮಗು ಹೊಟ್ಟೆ ಒಳಗಡೆ ಇದ್ದಾಗಲೇ ತಂದೆಯ ರೆಸ್ಪಾನ್ಸಿಬಿಲಿಟೀಸ್, ಅವರ ರೋಲ್ಸ್ ಬದಲಾಯಿಸ್ಕೊಳ್ಳೋದ್ರಿಂದ ತುಂಬ ಚೇಂಜಸ್ ಆಗುತ್ತೆ. ಅದನ್ನೆಲ್ಲಾನು ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. So let's start the video. Hello my beautiful family, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಗಂಡಂದಿರ ರೋಲ್ ಆಫ್ಟರ್ ಪ್ರೆಗ್ನೆನ್ಸಿ ಅಥವಾ ತಂದೆಯ ರೋಲ್ ಅಂತಲೇ ಮಾತಾಡೋಣ ಇವತ್ತು. ಕೆಲವು ಮನೆಗಳಲ್ಲಿ ಏನಾಗುತ್ತೆ ಅಂತಂದರೆ, ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೆ ಒಂದು ಹೆಣ್ಣು, ಮುಗೀತು ಅಷ್ಟೇ, ಏನು ಅವ್ರಿಗೆ ಊಟ ಕೊಡಬೇಕು, 3 ಟೈಮ್ ಊಟ ಚೆನ್ನಾಗಿ ನೋಡ್ಕೊಳ್ಬೇಕು, ಅಷ್ಟೇನಾ ರೆಸ್ಪಾನ್ಸಿಬಿಲಿಟಿ? ಖಂಡಿತವಾಗ್ಲೂ ಇಲ್ಲ. ಊಟ ಎಲ್ಲ it's a basic necessity, ಪ್ರತಿಯೊಬ್ಬರಿಗೂ ಬೇಕಾಗಿರೋದು. ಆದರೆ ಈ ಟೈಮಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಆ್ಯಸ್ ಅ ಗಂಡ ಆಗಿ ಆ್ಯಂಡ್ ಆಲ್ಸೋ ಅವರು ತಂದೆಯ ಪಟ್ಟಾನು ಸಹ ಕಟ್ಕೊಂಡಿರ್ತಾರೆ ಈಗಲಿಂದನೇ, ತಾಯಿ ಗರ್ಭದಲ್ಲಿ ಮಗು ಇದ್ದಾಗಲೇ ಸಹ. ಸೊ ಅಂತಹ ಟೈಮಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟಿನ ತಂದೆಯಂದಿರು ಪಾಲಿಸಬೇಕಾಗತ್ತೆ. ಯಾವ ರೆಸ್ಪಾನ್ಸಿಬಿಲಿಟಿ ಅಂತಂದರೆ, ಮೊದಲನೇದು ಪ್ರೆಸೆನ್ಸ್. ಅವರ ಒಂದು ಪ್ರೆಸೆನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಚಿಕ್ಕ ಚಿಕ್ಕ ಮ್ಯಾಟರ್ಗಳಿಗೂ ಈ ಪ್ರೆಸೆನ್ಸ್ ಅನ್ನೋದು ತಾಯಿಗೆ ತುಂಬ ಖುಷಿ ನೀಡುತ್ತೆ ಆ್ಯಂಡ್ ಹೊಟ್ಟೆಯೊಳಗಡೆ ಇರುವಂತಹ ಮಗುಗೂ ಇದೆಲ್ಲನೂ ಅರ್ಥ ಆಗ್ತಾ ಹೋಗುತ್ತೆ. ಮಗುಗೆ ಒಂದೊಂದೇ ಆರ್ಗನ್ ಡೆವಲಪ್ ಆಗ್ತಾ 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 ಮಗು ತುಂಬ ಚುರುಕಾಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಮಗುಗೆ 5 ತಿಂಗಳಿಂದನೇ ಕಿವಿ ಕೇಳಿಸುತ್ತೆ, ಹೊರಗಡೆ ಏನು ನಡೀತಾ ಇದೆ, ಏನು ಮಾತಾಡ್ತಿರ್ತಾರೆ, ಅಮ್ಮನ ಹ್ಯಾಪಿ ಹಾರ್ಮೋನ್ಸ್ ಮಗು ಮೇಲೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಅಮ್ಮ ಖುಷಿಯಿಂದ ಇದ್ದರೆ ಮಗುನೂ ಸಹ ಖುಷಿಯಿಂದ ಇರುತ್ತೆ, ಬೇಜಾರಿಂದ ಇದ್ದರೆ ಮಗುನೂ ಬೇಜಾರಿರುತ್ತೆ. ಅಮ್ಮ ಏನೋ ಕನ್ಫ್ಯೂಷನ್, ಏನೋ ಯೋಚನೆ, ಏನೋ ಸ್ಟ್ರೆಸ್ ಇದ್ದರೆ ಮಗುಗೂ ಆ ಫೀಲಿಂಗ್ ಹೋಗುತ್ತೆ. ಯಾವಾಗ ಕಿವಿ ಕೇಳಿಸೋದಕ್ಕೆ ಶುರು ಆಗುತ್ತೋ ಮಗುಗೆ ಪದಗಳ ಅರ್ಥ ಅಥವಾ ನಾವು ಮಾತಾಡ್ತಿರುವಂತಹ ಒಂದು ಭಾಷೆ ಅರ್ಥ ಆಗದೇನೆ ಇರಬಹುದು, ಆದರೆ ನಾವು ಮಾತಾಡ್ತಿರುವಂತಹ ಟೋನು ಆ್ಯಂಡ್ ಆ ಇಮೋಷನ್ಸ್ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಅದಕ್ಕೋಸ್ಕರನೇ ತಂದೆಯಂದಿರ ಪ್ರೆಸೆನ್ಸ್ ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡೀಸ್ಗಳು ಪ್ರೆಗ್ನೆಂಟ್ ಆದಾಗಿಂದ ಅವರ ಪ್ರೆಸೆನ್ಸ್ ಇರಬೇಕಾಗತ್ತೆ. ಐದರ್ ಸ್ಕ್ಯಾನಿಂಗ್ ಕರ್ಕೊಂಡು ಹೋಗೋದಿರ್ಬೋದು, ಡಾಕ್ಟರ್ಸ್ ಬಳಿ ಫಾಲೋ ಅಪ್ಸ್ ಇರ್ಬೋದು, ಈ ರೀತಿಯಾದ ಒಂದು ಟೈಮ್ಗಳಲ್ಲಿ ಗಂಡಂದಿರು ಅವರ ಪ್ರೆಸೆನ್ಸ್ ಆ್ಯಂಡ್ ಅವರ ಒಂದು ಕ್ವಾಲಿಟಿ ಟೈಮ್ನ ಕೊಡೋದ್ರಿಂದ ತಾಯಿಗೆ ಇದು ತುಂಬ ಖುಷಿ ನೀಡುತ್ತೆ. ತಾಯಿಗೆ ಒಂದು ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಇದರಿಂದ ಹೊಟ್ಟೆಯಲ್ಲಿರುವಂತಹ ಮಗುಗೂ ಸಹ ತುಂಬ ಒಳ್ಳೆಯದು. ಬೀಯಿಂಗ್ ಪ್ರೆಸೆಂಟ್ ಅಂತಂದರೆ ಅವರ ಪ್ರೆಸೆನ್ಸ್ ಇದ್ದಿದ ತಕ್ಷಣ.
ಅವರ ಟೆನ್ಷನ್ ಇರಬಾರ್ದು. ಈಗ ಏನೋ ಕೆಲಸದ ಟೆನ್ಷನ್ ಅಂತೆ ಅಥವಾ ಅವ್ರದ್ದು ಏನೋ ಒಂದು ಟೆನ್ಷನ್ನ ಪ್ರೆಗ್ನೆಂಟ್ ಲೇಡೀಸ್ ಜೊತೆ ಹಂಚ್ಕೊಳ್ಳೋದು, ಅಥವಾ ಇದು ಅಂದರೆ ಹಂಚ್ಕೊಳ್ಳೋದು ಅಂದರೆ ಯಾವ ರೀತಿ ಅಂತಂದರೆ, ಅವ್ರ ಜೊತೆ ಇದ್ದಾಗ್ಲೂ ಅವರು ಬೇರೆ ಟೆನ್ಷನ್ನಲ್ಲಿ, ಅಂದರೆ ಫಿಸಿಕಲಿ ಪ್ರೆಸೆನ್ಸ್ ಅಷ್ಟೇ ಅಲ್ಲದೆ ಅವರ ಮೆಂಟಲಿ, ಅವರ ಇಮೋಷ್ನಲಿ ಪ್ರೆಸೆನ್ಸ್ನ ಮಗು ಜೊತೆ ತೋರಿಸ್ಬೇಕಾಗತ್ತೆ ಆ್ಯಂಡ್ ತಾಯಿ ಜೊತೆ ತೋರಿಸ್ಬೇಕಾಗತ್ತೆ. ತಾಯಿ ಹೇಗೆ ಒಂದು ಗರ್ಭ ಸಂಸ್ಕಾರದಲ್ಲಿ ಒಂದು ದೊಡ್ಡ ಪಾತ್ರನ ವಹಿಸ್ತಾರೋ, ಅದೇ ರೀತಿ ತಂದೆನೂ ಸಹ ಒಂದು ಗರ್ಭ ಸಂಸ್ಕಾರದ ಒಂದು ವಿಚಾರದಲ್ಲಿ ತುಂಬ ದೊಡ್ಡ ಪಾತ್ರನ ವಹಿಸ್ತಾರೆ. ಅವರು ಎಷ್ಟು ತುಂಬ ಒಂದು ಮನಸ್ಸಿಂದ ಅಂತ ಹೇಳ್ಬೋದು, ಅಥವಾ ಅವರು ಒಂದು ಕಂಪ್ಲೀಟ್ ಅಟೆನ್ಷನ್ನ ಕೊಟ್ಟು ತಾಯಿ ಮತ್ತು ಮಗು ಜೊತೆ ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದಾಗ ಇದು ಮಗುವಿನ ಬೆಳವಣಿಗೆಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ. ಆ್ಯಂಡ್ ನೆಕ್ಸ್ಟ್, ಈ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಪ್ರತಿಯೊಬ್ಬ ಗಂಡಂದಿರು ತನ್ನ ಹೆಂಡತಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಸಪೋರ್ಟ್ ಯಾವ ರೀತಿ? Emotional support, physical support. Physical ಅಂತಂದರೆ ಕೆಲವು ಪುಟ್ಟ ಪುಟ್ಟ ಕೆಲಸಗಳನ್ನ ಮಾಡಿಕೊಡೋದು ಆ್ಯಂಡ್ ಫಿನಾನ್ಷಿಯಲ್ ಸಪೋರ್ಟ್. ಈ ಟೈಮಲ್ಲಿ ಕೆಲವರಿಗೆ ಹೊರಗಡೆ ಹೋಗಿ ದುಡಿಯೋದಕ್ಕಾಗೋದಿಲ್ಲ. ಯಾಕಂತಂದರೆ ಮುಂಚೆ ಅವರು ಫೈನಾನ್ಷಿಯಲಿ ಫ್ಯಾಮಿಲಿಗೆ ಸಪೋರ್ಟ್ ಮಾಡ್ತಿದ್ರು, ಈಗ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ ಅಂತಂದರೆ, ಅಕಸ್ಮಾತ್ ಆ ಹೆಣ್ಣು ಮನೆಗೆ ಇಷ್ಟು ಅಮೌಂಟ್ ಕೊಡ್ತೀನಿ ಅಂತ ಏನಾದರೂ ಅವ್ರೇನಾದರೂ ಆ ಒಂದು ಹೊರೆನ ಹೊತ್ಕೊಂಡಿದ್ರೆ, ಅಕಸ್ಮಾತ್ ಅವರು ಪ್ರೆಗ್ನೆಂಟ್ ಆದಾಗ ಅವ್ರಿಗೆ ಆಗದೇ ಇದ್ದಾಗ ಆ ಫೈನಾನ್ಷಿಯಲ್ ಹೊರೆನೂ ಸಹ ಗಂಡಂದಿರು ಕೆಲವೊಂದ್ಸಲ ಹೊರಬೇಕಾಗತ್ತೆ. ಯಾಕಂತಂದರೆ ಈ ಟೈಮಲ್ಲಿ ತಾಯಂದಿರಿಗೆ ತುಂಬ ಸ್ಟ್ರೆಸ್ ಆಗುತ್ತೆ. ಯಾವುದೇ ರೀತಿ ಸ್ಟ್ರೆಸ್ ಇರಬಾರ್ದು. ಸೊ ಸಪೋರ್ಟ್ ವಿಚಾರದಲ್ಲಿ ಎಲ್ಲ ರೀತಿಯಾದ ಸಪೋರ್ಟ್ ಗಂಡಂದಿರಿಂದ ಬೇಕಾಗತ್ತೆ. ಈ ಸಪೋರ್ಟ್ ಅನ್ನೋದು ಎಲ್ಲಿಂದ ಬರುತ್ತೆ ಅಂತಂದರೆ, ಮೊದಲಿಗೆ ಆ ಪ್ರೆಗ್ನೆಂಟ್ ಲೇಡೀಸ್ನ, ತನ್ನ ಹೆಂಡತಿಯನ್ನು ಮೊದಲು ಅರ್ಥ ಮಾಡ್ಕೊಂಡಿರ್ಬೇಕಾಗತ್ತೆ. ಅವ್ರನ್ನ ಅರ್ಥ ಮಾಡ್ಕೊಂಡಿದ್ರೆ ಅವ್ರು ಯಾವ ರೀತಿ ಭಾವಿಸ್ತಿರ್ತಾರೆ ಆ ಟೈಮಲ್ಲಿ, ಅವ್ರು ಯಾವ ರೀತಿ ಫೀಲ್ ಮಾಡ್ತಿರ್ತಾರೆ, ಏನೇನ ಯೋಚನೆ ಮಾಡ್ತಿರ್ತಾರೆ, ಯಾಕೆ ನನ್ನ ಹೆಂಡತಿ ಸ್ಯಾಡ್ ಆಗಿದ್ದಾರೆ ಅಥವಾ ಯಾಕೆ ಹ್ಯಾಪಿ ಆಗಿದ್ದಾರೆ, ಇದು ಎಲ್ಲನೂ ಒಂದು ಅರ್ಥ ಮಾಡ್ಕೊಂಡ್ಬಿಟ್ರೆ ಗಂಡಂದಿರಿಗೆ ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಹೊಸದಾಗಿ ಏನೋ ಇನೋವೇಷನ್ ಮಾಡೋದು ಅಥವಾ ಏನೋ ಒಂದು ಅವ್ರನ್ನ ಅರ್ಥ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ಆಬ್ವಿಯಸ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾರ್ಮೋನಲ್ ಚೇಂಜಸ್ ಅಂತೆ, ಮೂಡ್ ಸ್ವಿಂಗ್ಸ್ ಅಂತೆ, ತುಂಬ ಒಂದು ವಿಚಾರಗಳಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗಳು ಸಫರ್ ಮಾಡ್ತಿರ್ತಾರೆ. ಅಂತಂದರೆ ಆ ಒಂದು ಸ್ಟೇಜಲ್ಲಿ, ಆ ಒಂದು ಫೇಸಲ್ಲಿ ಇರ್ತಾರೆ. ಈ ಟೈಮಲ್ಲಿ ಹೆಚ್ಚು ಸಪೋರ್ಟು ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದ್ರಿಂದ ಪ್ರೆಗ್ನೆಂಟ್ ಲೇಡೀಸ್ಗಳನ್ನ ತುಂಬ ಹೆಲ್ಪ್ ಆಗುತ್ತೆ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ. ಪ್ರತಿಯೊಬ್ಬ ಹೆಣ್ಣಿಗೂ ಸಹ ಅವರು ಗರ್ಭಿಣಿಯಾದಾಗ ಸ್ವಲ್ಪ ಜಾಸ್ತಿ ಕೇರ್ ಮಾಡೋದಕ್ಕೆ ಅವ್ರ ಗಂಡಂದಿರು, ಎಸ್ಪೆಷಲಿ ಗಂಡಂದಿರು ಕೇರ್ ಮಾಡಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಒಳ್ಳೆ ಹಾರ್ಮೋನ್ ಅಂತಂದರೆ ಆಕ್ಸಿಟೋಸಿನ್ ಹಾರ್ಮೋನ್ಸ್, ಲವ್ ಹಾರ್ಮೋನ್ಸ್ ಅಂತ ಏನು ಹೇಳ್ತೀವಿ, that going to release. ಇದರಿಂದ ಪ್ರೆಗ್ನೆಂಟ್ ಲೇಡೀಸ್ಗೆ ಅವರ ಮೆಂಟಲ್ ಆ್ಯಂಡ್ ಫಿಸಿಕಲ್ ಹೆಲ್ತ್ ಮೇಲೆ ತುಂಬ ಒಳ್ಳೆ ಪರಿಣಾಮ ಬೀಳುತ್ತೆ. ಈ ಪರಿಣಾಮದಿಂದ ಹೊಟ್ಟೆಯಲ್ಲಿ ಬೆಳೀತಿರುವಂತಹ ಮಗುವೂ ಸಹ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ನೆಕ್ಸ್ಟ್ ಏನು ಅಂತಂದರೆ ಸಿಂಪತಿ ಆ್ಯಂಡ್ ಎಂಪತಿ ಇರಬೇಕಾಗತ್ತೆ. ಸಿಂಪತಿ ಅಂತಂದರೆ ಪಾಪ ಅವ್ರಿಗೆ ಬಗ್ಗಕ್ಕಾಗೋದಿಲ್ಲ ಅಂತಂದರೆ ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾರೆ, ಥರ್ಡ್ ಟ್ರೈಮಿಸ್ಟರಲ್ಲಿದ್ದಾರೆ, ಅವ್ರಿಗೆ ಬಗ್ಗೋದಕ್ಕಾಗೋದಿಲ್ಲ ಅಥವಾ ಕೆಲಸ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥ ಸಿಂಪತಿ ಇರಬೇಕಾಗುತ್ತೆ. And also empathy. Sympathy is different and empathy is different. Sympathy ಅಂತಂದರೆ ಅವ್ರಿಗೆ ಮಾಡೋಕ್ಕಾಗಲ್ಲ, ಓಕೆ let me help ಅಂತ. ಎಂಪತಿ ಅಂತಂದರೆ ಅವ್ರು ಫೀಲ್ ಮಾಡ್ತಿರುವಂತಹ ಒಂದು ಪೇನನ್ನು ಆ್ಯಸ್ ಅ ಗಂಡ ಆಗಿ ಅವರು ಫೀಲ್ ಮಾಡೋದು. ಯಾವ ರೀತಿ ಎಂಪತಿ ಅಂತಂದರೆ ಅವರ ಒಂದು ಸಿಚುಯೇಷನಲ್ಲಿ ತನ್ನನ್ನು ಒಂದು ಕ್ಷಣ ಯೋಚನೆ ಮಾಡ್ತಾ, ಓಕೆ ನಾನು ಈ ಪರಿಸ್ಥಿತಿಲಿ ಇದ್ದಿದ್ರೆ ಏನು ಮಾಡ್ತಿದ್ದೆ, ಹೇಗಿರ್ತಿತ್ತು, ನನಗೆ ಹೇಗೆ ಫೀಲ್ ಆಗ್ತಿತ್ತು ಅನ್ನುವಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಆ ಭಾವನೆನ ಎಂಪತಿ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಹೇಳ್ತಾರೆ, ಸೈಕಾಲಜಿಯಲ್ಲಿ ಮೋರ್ ಇಂಪಾರ್ಟೆಂಟ್ಲಿ ಹೇಳ್ತಾರೆ, putting their own leg in their shoe ಅಂತ. ಅಂತಂದರೆ ಅವರ ಒಂದು ಶೂ ಅಲ್ಲಿ ನಮ್ಮ ಕಾಲನ್ನು ಹಾಕಿ ನೋಡೋದು, ಕರೆಕ್ಟ್. ಹಂಗೆ ಈಗ ಎಲ್ಲರ ಶೂನು ಎಲ್ಲರಿಗೂ ಫಿಟ್ ಆಗೋದಿಲ್ಲ ಅಲ್ಲ. ಸೊ ಅವ್ರಿಗೆ ಯಾವ ರೀತಿ ಫಿಟ್ ಆಗುತ್ತೆ ಅನ್ನೋದ್ರ ಮೇಲೆ ಅವರ ಒಂದು ಡಿಸ್ಕಂಫರ್ಟ್ ಅಥವಾ ಕಂಫರ್ಟ್ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ಆ್ಯಸ್ ಅ ಗಂಡ ಆಗಿ ಪ್ರೆಗ್ನೆಂಟ್ ವೈಫ್ ಜೊತೆ ನಾವು ಎಂಪತಿ ಆ್ಯಂಡ್ ಸಿಂಪತಿನ ತೋರಿಸ್ಬೇಕಾಗತ್ತೆ. ಪುಟ್ಟ ಪುಟ್ಟ ಹೆಲ್ಪು, ಪುಟ್ಟ ಪುಟ್ಟ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲಾಸ್ಟ್ಲಿ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಡೆಲಿವರಿ ಟೈಮಲ್ಲಿ ತನ್ನ ಗಂಡನ ಒಂದು ಪ್ರೆಸೆನ್ಸ್ ತುಂಬ ಇರೋದು ಆಸೆ ಇದ್ದೇ ಇರುತ್ತೆ. ಕೆಲವರು ಹೇಳ್ಕೊಂಡಿರ್ತಾರೆ, ಕೆಲವರು ಹೇಳ್ಕೊಂಡಿರೋದಿಲ್ಲ. ಬಟ್ ಪ್ರತಿಯೊಬ್ಬ ಹೆಣ್ಣಿಗೂ ಗಂಡ ಪ್ರೆಗ್ನೆನ್ಸಿ ಟೈಮಲ್ಲಿ and also more importantly labour ಟೈಮಲ್ಲಿ ಜೊತೆಲಿರಬೇಕು ಅಂತ. ಕೆಲವು ಹಾಸ್ಪಿಟಲ್ಗಳಲ್ಲಿ ಗಂಡಂದಿರನ್ನ ಒಳಗಡೆ ಲೇಬರ್ ರೂಮ್ಗೆ ಸಹ ಕರೆಸ್ತಾರೆ. ಅಂದರೆ ಅವರ ಒಂದು ಪ್ರೆಸೆನ್ಸ್ ಇರೋದಕ್ಕೆ ಅವರು ಅಕ್ಸೆಪ್ಟ್ ಮಾಡ್ತಾರೆ ಅವರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ. ಬಟ್ ಕೆಲವು ಹಾಸ್ಪಿಟಲ್ಗಳಲ್ಲಿ ಈ ಒಂದು ಸಿಸ್ಟಮ್ ಇರೋದಿಲ್ಲ. ಈ ಸಿಸ್ಟಮ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಡೆಲಿವರಿ ಟೈಮಲ್ಲಿ ಅವ್ರ ಜೊತೆ ಇರೋದು ಅಥವಾ ಹೊರಗಡೆ ವೆಯ್ಟ್ ಮಾಡ್ತಿರೋದು ಎಲ್ಲ ಏನು ಮಾಡ್ತಾರೆ ಅಂತಂದರೆ ಮಗು ಆಗಿದ ತಕ್ಷಣ ಮಗು ಕಡೆ ಅಟೆನ್ಷನ್ ಹೋಗ್ಬಿಡುತ್ತೆ. ಆ ಒಂದು ಪ್ರೆಗ್ನೆಂಟ್ ಲೇಡೀಸ್ಗಳು ಇಷ್ಟು ದಿನ ಏನು ಪ್ರೆಗ್ನೆಂಟ್ ಲೇಡಿ ಅಂತ ಅಂದ್ಕೊಂಡಿರ್ತಾರೋ ಅವ್ರಿಗೆ ಮಗು ಆಗಿದ ತಕ್ಷಣ ಅವ್ರ ಮೇಲೆ ಯಾವುದೇ ರೀತಿ ಒಂದು ಕಾಳಜಿ ಇರೋದಿಲ್ಲ. ಮಗು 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 ಈ ರೀತಿ ಮಾಡಿದಾಗ ತುಂಬ ಹರ್ಟ್ ಆಗುತ್ತೆ. ಅಟ್ಲೀಸ್ಟ್ ಹಸ್ಬೆಂಡ್ ಆದವರು ಅವ್ರನ್ನ ಕೇರ್ ಮಾಡೋದು, ನೀನು ಆರಾಮಾಗಿದೆಯಾ, ನಿನಗೇನಾದರೂ ಪೇಯ್ನ್ ಆಗ್ತಿದೆಯಾ, ಈ ರೀತಿಯಾದ ಸಿಂಪಲ್ ಕೇರ್ ಅವ್ರಿಗೆ ತುಂಬ ಸಮಾಧಾನ ನೀಡುತ್ತೆ. ಯಾಕಂತಂದರೆ ಪ್ರೆಗ್ನೆನ್ಸಿಯಲ್ಲಿ ಅಷ್ಟೇ ಅಲ್ಲ ಅವ್ರಿಗೆ ಹಾರ್ಮೋನಲ್ ಚೇಂಜಸ್ಸು, ಮೂಡ್ ಸ್ವಿಂಗ್ಸ್ ಆಗೋದು, ಆಫ್ಟರ್ ಬೇಬಿ ಡೆಲಿವರಿ ಆಗಿದ ತಕ್ಷಣವೂ ಅವರ ಒಂದು ಹಾರ್ಮೋನ್ಸಲ್ಲಿ ತುಂಬ ಒಂದು ಡ್ರಾಪ್ ಆಗುತ್ತೆ. ಈಸ್ಟ್ರೋಜನ್ ಅಂತ ಹೇಳ್ತೀವಿ, ಪ್ರೊಜೆಸ್ಟ್ರೋನ್ ಅಂತ ಹೇಳ್ತೀವಿ. ಅದು ತುಂಬ ವೇರಿಯೇಷನ್ ಆದಾಗ ಅವ್ರಿಗವಾಗ ಈಗ ಪ್ರೆಗ್ನೆಂಟ್ ಟೈಮಲ್ಲಿ ಏನೇನು ಹಾರ್ಮೋನಲ್ ಚೇಂಜಸ್ ಆಗ್ತಿತ್ತು ಅದಕ್ಕಿಂತ ದುಪ್ಪಟ್ಟು ತುಂಬ ಹೆಚ್ಚು ಒಂದು ಮಟ್ಟದಲ್ಲಿ ಅವ್ರಿಗೆ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ. ಇದರಿಂದ ಅವರು ತುಂಬ ಸಫರ್ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಯಾರಾದರೂ ಕೇಳಿಸ್ಕೊಳ್ಳೋರು, ನನ್ನನ್ನು ಅರ್ಥ ಮಾಡ್ಕೊಳ್ಳೋರು, ಒಂದು 10 ನಿಮಿಷ ನನ್ನ ಮನಸ್ಫೂರ್ತಿಯಾಗಿ ಮಾತಾಡಬೇಕು ಅನ್ನೋರು ಸಿಗಬೇಕು ಅಂತ ಅವ್ರಿಗೆ ಮನಸ್ಸಲ್ಲಿರುತ್ತೆ. ಈಗ ಏನು ಸಜೆಷನ್ಸು, ಹಾಲು ಕುಡಿಸು, ಅದನ್ನು ತಿನ್ನಬೇಡ, ಇದನ್ನು ತಿನ್ನಬೇಡ, ನೀನು ರೆಸ್ಟ್ ಮಾಡು, ಕಿವಿಗೆ ಬಟ್ಟೆ ಕಟ್ಟು, ಕಿವಿಗೆ ಹತ್ತಿ ಹಾಕು, ಸಾಕ್ಸ್ ಹಾಕು, ನಿನಗೆ ಇವಾಗ ಮಗು ಆಗಿದೆ ಹೇಗಿರಬೇಕು ಹಾಗಿರು, ರೆಡಿ ಆಗಬೇಡ, ಹಾಗೆ ಹೀಗೆ, ನೀನು ಇದೇ ರೀತಿ ಇರಬೇಕು, ನಿನ್ಗೊಂದು ಮಗುವಾಗಿದೆ, ನಿನ್ನ ಮಗುನ ಸರಿಯಾಗಿ ನೋಡ್ಕೊತಿಲ್ಲ ಆ್ಯಂಡ್ ಬರೀ ಬ್ಲೇಮಿಂಗ್ ಗೇಮ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ ಸುತ್ತಮುತ್ತ ಇರೋರು. ಅಟ್ಲೀಸ್ಟ್ ಗಂಡಂದಿರು ಈ ಒಂದು ರೆಸ್ಪಾನ್ಸಿಬಿಲಿಟಿನ ಹೊತ್ಕೊಂಡ್ರೆ ಪ್ರೆಗ್ನೆಂಟ್ ಲೇಡೀಸ್ಗೆ ಅದಾದಮೇಲೆ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ತುಂಬ ಒಂದು ರಿಲೀಫ್ ಸಿಗುತ್ತೆ ಆ್ಯಂಡ್ ಸಮಾಧಾನ ಸಿಗುತ್ತೆ. ಇದೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ಸಿಂಪಲ್ ಅನಿಸುತ್ತೆ, ಇದೇನು ತುಂಬ ದೊಡ್ಡ ವಿಷಯನೂ ಅಲ್ಲ. ಅವರ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋದ್ರಿಂದ, ಅವ್ರು ಹೇಳಿದ್ದನ್ನು ಅರ್ಥ ಮಾಡಿಕೊಂಡು, ಆ ಟೈಮಲ್ಲಿ ಕೆಲವೊಂದು ಸಲ ಅವ್ರಿಗೆ ಎದೊಳೋದಕ್ಕಾಗೋದಿಲ್ಲ, ಆ ಟೈಮಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ರೆ ಗಂಡಂದಿರು ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಪೋಸ್ಟ್ ಪಾರ್ಟಮ್ ಟೈಮಲ್ಲೂ ಸಹ ಅವ್ರೇನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಕೆಲವು ಸಿಂಪಲ್ ಸಿಂಪಲ್ ಹೆಲ್ಪು ತುಂಬ ಖುಷಿ ನೀಡುತ್ತೆ ಪ್ರೆಗ್ನೆಂಟ್ ಲೇಡೀಸ್ಗೆ. ಮೋರ್ ಇಂಪಾರ್ಟೆಂಟ್ಲಿ ಅವರ ಪ್ರೆಸೆನ್ಸ್ ಮೇಕ್ಸ್ ಬೇಬಿ ಆ್ಯಂಡ್ ಆ ಒಂದು ತಾಯಿಯ ಒಂದು ಲೈಫ್ಗೆ ಸಾಕಷ್ಟು ಒಳ್ಳೆ ಪರಿಣಾಮ ಬೀಳುತ್ತೆ. ಇದಾಗಿತ್ತು ತಂದೆಯ responsibility and role in pregnancy time. ಇದು ಮಗುವಿನ ಬೆಳವಣಿಗೆಗೆ ತುಂಬ ಒಂದು ದೊಡ್ಡ ಒಂದು ವಿಷಯ ಆಗುತ್ತೆ. ಮಗುನು ತುಂಬ ಚೆನ್ನಾಗಿ ಆರೋಗ್ಯವಾಗಿ ನಿಮ್ಮ ಕೈ ಸೇರುತ್ತೆ. ನೀವು ತಂದೆನ ದಯವಿಟ್ಟು ನಿಮ್ಮ ಒಂದು ಟೈಮ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿನ ಆದಷ್ಟು ಒಳ್ಳೆ ರೀತಿಯಲ್ಲಿ ನೀವು ಮಗು ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ಮಗುನ ಹೊರಗಡೆ ಬಂದ ಮೇಲೆ ನಾವು ನೋಡ್ಕೊಳ್ತೀವಿ ಅನ್ನೋದು ಡಿಫ್ರೆಂಟ್, ಹೊಟ್ಟೆ ಒಳಗಡೆ ಇದ್ದಾಗಲೇ ಮಗುಗೂ ಅರ್ಥ ಆಗುತ್ತೆ. ನೀವೇ ತಂದೆ ಅಂತ ಮಗುಗೆ ಆಲ್ರೆಡಿ ಅರ್ಥ ಆಗಿರುತ್ತೆ. ಸೊ ಆ ಅರ್ಥನ ಮಾಡಿಸ್ಬೇಕು ಅಂತಂದರೆ ನೀವು ಒಳ್ಳೆ ಫಿಸಿಕಲ್ ಆ್ಯಂಡ್ ಇಮೋಷ್ನಲ್ ಬಾಂಡಿಂಗ್ನ ಮಗು ಜೊತೆ ಬೆಳೆಸ್ಕೊಳ್ಬೇಕಾಗತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.